ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಈಗಿನ ವಿಚಾರ, ಪ್ರಕೃತಿ ನಿಯಮಗಳನ್ನು ನಾವು ಹೇಗೆ ಪಾಲನೆ ಮಾಡಿದ್ರೆ ಇಲ್ಲಿ ನಾವು ತುಂಬ ಆರಾಮವಾಗಿ, ಸುಂದರವಾಗಿ, ಚೆನ್ನಾಗಿ, ನೆಮ್ಮದಿಯಿಂದ ಬದುಕುವುದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಇಲ್ಲಿ ನಮಗೆ ನೀರಿದೆ, ಕಾಡಿದೆ, ಹಣ್ಣುಗಳಿದೆ, ಹಾಗೆ ನಮಗೆ ಸಹಾಯ ಮಾಡಲಿಕ್ಕೆ ಅಂತಲೇ ನಮ್ಮ ರಿಲೇಟಿವ್ಸ್ ಇದ್ದಾರೆ, ಕೆಲವರು ಕೂಡ ನಮಗೆ ಸಹಾಯ ಮಾಡ್ತಾರೆ ಅಲ್ವಾ. ಕೆಲವು ಸಂದರ್ಭಗಳಲ್ಲಿ ಬಂದು ಸ್ವಲ್ಪ ಈ ಕೆಲಸ ಮಾಡಿಕೊಡು, ಅದನ್ನು ಮಾಡಿಕೊಡು, ಇದನ್ನು ಮಾಡಿಕೊಡು ಅಂದರೆ ಎಲ್ಲವೂ ಮಾಡಿಕೊಡ್ತಾರೆ ಅಲ್ವಾ. ಇಲ್ಲಿ ನಮಗೆ ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ, ಏನಂತಾರೆ ವೀಕ್ಷಕರೇ? ಹಾಗಿರುವಾಗ ನಾವಿಲ್ಲಿ ಎಷ್ಟು ನೆಮ್ಮದಿಯಿಂದ ಬದುಕ್ಬೋದು. ವಿಚಾರದ ವಿಚಾರಕ್ಕೆ ಬರ್ತೇನೆ. ಮೊದಲನೇ ವಿಚಾರ, ನಾವಿಲ್ಲಿ ವೀಕ್ಷಕರೇ ಯಾರಾದರೂ ಒಬ್ಬರು ಸಿದ್ಧಿಗಳು ಹೋಗ್ತಾರೆ ಅಂದರೆ ಕೆಲವರು ಹೇಗೆ ಅಂದರೆ ಅವ್ರನ್ನ ನೋಡಿ ನಗಾಡ್ತಾರೆ, ಕೆಲವರು ಅವ್ರನ್ನ ನೋಡಿ ಕೈ ಮುಗಿತಾರೆ, ಕೆಲವರು ಅವ್ರನ್ನ ನೋಡಿ ಬೈತಾರೆ, ಇನ್ನು ಕೆಲವರು ಇನ್ನೇನೋ ಮಾಡ್ತಾರೆ. ನೋಡಿ ವೀಕ್ಷಕರೇ, ನಾನು ನಿಮ್ಗೊಂದು ಹೇಳಿರ್ತೀನಿ, ಯಾರ್ಯಾರು ಈ ವಿಡಿಯೋ ನೋಡಿರ್ತಾರೆ ನೆನಪಲ್ಲಿ ಇಟ್ಕೊಳ್ಳಿ, ಹಾಗೆ ನಿಮ್ಮ ಮಕ್ಕಳಿಗೂ ಹೇಳ್ಕೊಡಿ. ನಾವು ಒಂದು ಸಿದ್ಧಿಗಳನ್ನು ನೋಡಿದಾಗ ಕೈ ಮುಗಿಬೇಕು ಅಂತ ಅನಿಸಿದ್ರೆ ಮುಗಿಬಹುದು ಅಷ್ಟೇ, ಅನಿಸಿಲ್ಲ ಅಂದರೆ ಇಲ್ಲ, ಅದು ಅವರವರ ಭಕ್ತಿಗೆ ಬಿಟ್ಟದ್ದು. ಆದರೆ ಅವರಿಗೆ ಬೈಯೋದು, ಅವರಿಗೆ ಅವಮಾನ ಆಗೋ ಥರ ಮಾಡೋದು, ಇದನ್ನೆಲ್ಲ ಮಾಡಿದ್ರೆ ಅದಕ್ಕೆ ತಕ್ಕ ಪ್ರತಿಫಲನ ಆ ಕ್ಷಣಕ್ಕೆ ಅವರಿಗೆ ಅನುಭವಿಸ್ತಾರೆ ಅವರು, ಆ ಕ್ಷಣನೇ. ಅಂದರೆ ಸಿದ್ಧಿಗಳು ಶಾಪ ಹಾಕಲ್ಲ, ಅವರ ಮನಸ್ಸಿಗಾಗೋ ಬೇಜಾರಿದೆಯಲ್ಲ ಅದೇ ಅವರಿಗೆ ಶಾಪ ಆಗ್ತದೆ. ಅರ್ಥ ಆಯ್ತಾ? ಯಾರ ಮನಸ್ಸಿಗೆ? ಒಂದು ಸಿದ್ಧಿಗಳಿಗೆ ಆಗೋ ಬೇಜಾರು. ಬೇಜಾರಂದರೆ ಅವರು ಬೇಜಾರು ಕೂಡ ಮಾಡ್ಕೊಳ್ಳಲ್ಲ, ಆದರೆ ಅವರೊಳಗೊಂದು ಶಕ್ತಿ ಇರುತ್ತಲ್ಲ, ಅದು ಅವರಿಗೆ ಸರಿಯಾದ ಶಿಕ್ಷಣ ಕೊಟ್ಟೆ ಕೊಡ್ತದೆ. ಈಗ ನನ್ನೊಂದು ಉದಾಹರಣೆ ಕೊಡಲೇಬೇಕಾಯ್ತು ನಾನು ಈ ವಿಷಯದಲ್ಲಿ, ಅರ್ಥ ಆಯ್ತಾ? ನಾನೇನು ಅಂತ ನನಗೆ ಮೊದಲೇ ಗೊತ್ತಿರಲಿಲ್ಲ ವೀಕ್ಷಕರೇ. ನಾನು ಚಿಕ್ಕವನಿರುವಾಗಲೆಲ್ಲ ಕೆಲವು ಘಟನೆಗಳು ನಡೆದಿದ್ದಾವೆ. ಕೆಲವರು ನನಗೆ ಚಿಕ್ಕವನಿರುವಾಗ ಹೊಡೆದೇ ಹೊಡೆದಿದ್ರು ನನಗೆ ಕೆನ್ನೆ ಮೇಲೆ, ಸರಿನಾ? ಅವರು ಇವತ್ತು ಮನುಷ್ಯನ ಥರನೇ ಇಲ್ಲ, ಆಕ್ಸಿಡೆಂಟೆಲ್ಲ ಆಗಿ ಅವರಿಗೆ ತುಂಬ ಸಮಸ್ಯೆ ಬಂದು ತುಂಬ ಒಂದು ವಿಚಿತ್ರವಾದ ರೀತಿಯಲ್ಲಿದ್ದಾರೆ, ಅರ್ಥ ಆಯ್ತಾ? ಮೊದಲಿನ ಥರ ಆ್ಯಕ್ಟಿವ್ ಆಗಿಲ್ಲ. ಅವ್ರದ್ದು ಒಂದು ವಿಚಾರನ, ಸರಿನಾ? ಇನ್ನು ಎರಡನೇ ಅವ್ರದ್ದು, ನನಗೆ ಕೈ ಎತ್ತಿದ್ರಷ್ಟೇ, ಸರಿನಾ? ನಾನು ಸಿದ್ಧಿ ಮಾಡಿದ ಮೇಲೇನೆ ಅವರು ನನಗೆ ಜಸ್ಟ್ ಕೈ ಎತ್ತಿದ್ದು.
ಅದು ಏನಾಗಿತ್ತು ಅಂದರೆ, ಸ್ವಲ್ಪ ದಿನದ ಮೇಲೆ ನೋಡ್ತೀನಿ ಅವ್ರ ಕೈಗೆ ಬ್ಯಾಂಡೇಜ್ ಬಂದು ಹೀಗೆ ತೂಕ ತೂಕ ಹಾಕೊಂಡಿದ್ದಾರೆ. ಅದೇ ಕೈಗೆ, ಬಲಗಡೆ ಕೈ ಆಗಿತ್ತು ಅದು ಎತ್ತಿದ್ದು. ಹೀಗೆ ಅಂದರೆ ಕೈಯೇನೋ ಮುರಿದೇನೋ ಹೋಗಿತ್ತು ಅನ್ಸುತ್ತೆ, ಸರಿನಾ? ಹೀಗೆ ಕಟ್ಕೊಂಡಿದ್ರು ಬಿಳಿ ದಾರನ. ಅಬ್ಬೋ ಇದೇನಿದು ಈ ಥರ ಆಗಿದೆಯಲ್ಲ ಅಂತ ಮನಸ್ಸಲ್ಲಿ ಅನಿಸ್ತು. ನಾನೇ ಅವರಿಗೆ ಏನೇನೋ ಅವ್ರಿಗೆ ನಾನೇನೋ ಅವ್ರಿಗೆ ಶಾಪ ಎಲ್ಲ ಹಾಕಿರಲಿಲ್ಲ. ಆದರೆ ನನ್ನೊಳಗಿರುವಂಥ ದೈವಶಕ್ತಿ ಅಷ್ಟು ಅವರಿಗೆ ಶಿಕ್ಷಣ ಕೊಟ್ಟಿದೆ ಅಂತ ನನಗೆ ಆಮೇಲೆ ಅನಿಸ್ತು ಮನಸ್ಸಿಗೆ. ಆಮೇಲೆ ಇನ್ನೊಬ್ಬರು ನನಗೆ ಬೈದಿದ್ರು, ಹಾಗೆ ನನಗೆ ಯಾರಿಗೋ ಏನೋ ಹೇಳಿ ನನ್ನ ಮೇಲೆ ಏನೋ ತೊಂದರೆ ಕೊಡೋಕೆ ನೋಡಿದರು, ಸರಿನಾ? ಅವ್ರಿಗೆ ಆಕ್ಸಿಡೆಂಟ್ ಆಗಿ ಎಡಗಡೆ ಕಾಲೇ ಹೋಗ್ಬಿಟ್ಟಿತ್ತು. ಇದು ವಿಷಯ ಹೇಳ್ತೇನೆ ನಿಮಗೆ. ಆಮೇಲೆ ಸ್ವಲ್ಪ ದಿನದ ಮೇಲೆ ಅವರೇ ಇಲ್ಲ, ಹೋಗ್ಬಿಟ್ರು. ಅರ್ಥ ಆಯ್ತಾ? ಇದೆಲ್ಲ ವಿಚಾರಗಳು ನನಗೆ ದೇವರು ತಿಳಿಸ್ಕೊಟ್ಟಿದ್ದಾರೆ. ಈ ಥರ ಈ ಥರ ಈ ಥರ ಈ ಥರ ಈ ಥರ ಶಿಕ್ಷೆ ಹಾಗೆ ಆಗುತ್ತೆ. ಅದಕ್ಕೆ ನಾವೊಬ್ಬರಿಗೆ ಬೈಯುವಾಗ, ನಾವೇನಾದರೂ ಹೇಳುವಾಗ, ಸಿದ್ಧಿಗಳು ಅವರು ಇವರು ಅಂತ ಅಲ್ಲ ವೀಕ್ಷಕರ, ಯಾರಿಗಾದರೂ ಬಂತು. ಅತಿಯಾದ ಮಾತು ಕೂಡ ವಿಷವೇ ಇಲ್ಲಿ. ನೀವು ನೋಡಿ, ಜಾಸ್ತಿ ಯಾರಾದರೂ ಮಾತಾಡಿದ್ರೆ ನಿಮಗೆ ಏನು ಹೇಳ್ತಾರೆ ಜನಗಳು? ಏ ಅವನು ಅವನು ಯಾವಾಗಲೂ ಹಾಗೆ ಮಾತಾಡ್ತಾನೆ ಇರ್ತಾನೆ. ಕೆಲವರು ಅವರಿಗೆ ಹುಚ್ಚ ಅಂತಲೂ ಕರಿಬೋದಲ್ವ, ಕರೀತಾರಲ್ವೋ ಇದು. ಅದಕ್ಕೆ ನಾವಿಲ್ಲಿ ಅತಿಯಾದ ಮಾತಾಡುವಾಗ ಕೂಡ ಯೋಚನೆ ಮಾಡಬೇಕು. ಅವಶ್ಯಕತೆ ಎಷ್ಟಿದೆ ಅಷ್ಟೇ ಮಾತಾಡಬೇಕು, ಒಂದನೇದು. ಎರಡನೇದು, ಆಹಾರವನ್ನು ಕೂಡ ಹಾಗೇನೆ ನಾವು ವೇಸ್ಟ್ ಮಾಡಬಾರ್ದು. ಯಾವುದೇ ಆಹಾರ ಕೂಡ ವೇಸ್ಟ್ ಆಗಲ್ಲ. ನೀವೆಲ್ಲಾದರೂ ಒಂದು ಹೊತ್ತಾಕಿದ್ರೂ, ಹೊರಗಡೆ ಬೀಸಾಕಿದ್ರೂ ಅದನ್ನು ತಿನ್ನಕ್ಕೆ ಅಂತ ಇರುವೆ ಆದರೂ ಬರ್ತದೆ ಲಾಸ್ಟಿಗೆ. ಅರ್ಥ ಆಯ್ತಾ? ಪ್ರತಿಯೊಂದು ಆಹಾರ ಕೂಡ ಇಲ್ಲಿ ವೇಸ್ಟ್ ಆಗಲ್ಲ. ಅದನ್ನು ತಿನ್ನಕ್ಕೆ ಅಂತಲೇ ಕೆಲವೊಂದು ಪ್ರಾಣಿಗಳು, ಪಕ್ಷಿಗಳು, ಈ ಸೃಷ್ಟಿಯಲ್ಲಿ ನೋಡಿ ಎಷ್ಟೆಲ್ಲ ಇದ್ದಾವೆ ಅಂತ, ಇರುವೆಗಳು ಎಲ್ಲವೂ ಇರ್ತವೆ. ಅದಕ್ಕೆ ನಾವಿಲ್ಲಿ ಪ್ರಕೃತಿಯನ್ನು, ವಾತಾವರಣಗಳನ್ನು ನಾವು ಇಲ್ಲಿ ಹೇಗೆ ಬಳಸ್ಕೊಳ್ತೀವಿ ಅದ್ರ ಮೇಲೆ ನಮ್ಮ ಜೀವನ ನಿರ್ಧಾರ ಆಗ್ತದೆ ವೀಕ್ಷಕರೇ. ಅರ್ಥ ಆಯ್ತಾ? ಅದಕ್ಕೆ ನಾವಿಲ್ಲಿ ಏನು ಮಾಡೋದಾದ್ರೂ ಸಾಕಷ್ಟು ಯೋಚನೆ ಮಾಡಿಕೊಂಡು ಆ ಕೆಲಸಗಳನ್ನು ಮಾಡಬೇಕು, ಆ ಕೆಲಸಗಳಿಗೆ ಕೈ ಹಾಕಬೇಕು. ಅರ್ಥ ಆಯ್ತಾ? ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡೋದಂದರೆ ಇದೇನೆ. ನಾವು ಶಾಂತವಾಗಿ ಯೋಚನೆ ಮಾಡಿದ್ರೆ ನಮ್ಗೆ ಎಲ್ಲದಕ್ಕೂ ಇಲ್ಲಿ ಉತ್ತರ ಇದೆ ವೀಕ್ಷಕರೇ. ಮೊದಲು ನಮ್ಮಲ್ಲಿ ಶಾಂತತೆ ಬೇಕು.
ಮತ್ತು ಕೆಲವರು ನೋಡಿ, ನಾವೇನಾದರೂ ಒಂದು ವಿಷಯನ, ಒಳ್ಳೆ ವಿಷಯನ ಹೇಳೋವರಿಗೆ ಅವರು ಮಧ್ಯದಲ್ಲಿ ಮಾತಾಡೋಕೆ ಶುರು ಮಾಡ್ತಾರೆ. ಅಂದರೆ ಅವರಿಗೆ ಕೇಳುವಂತಹ ಶಕ್ತಿ ಮನಸ್ಸಲ್ಲಿ ಇರಲ್ಲ. ಯಾಕಂದರೆ ಅವರು ಕಳ್ಕೊಂಡಿರ್ತಾರೆ, ಅರ್ಥ ಆಯ್ತಾ? ಆ ಶಕ್ತಿಯನ್ನು ಕಳ್ಕೊಂಡಿರ್ತಾರೆ. ಯಾವಾಗ ನಾವು ಒಂದು ಒಳ್ಳೆ ವಿಚಾರಗಳನ್ನು ತಿಳ್ಕೊಳ್ಳೋ ಶಕ್ತಿಯನ್ನು ಕಳ್ಕೊಂಡಿರ್ತೇವೆ ಗೊತ್ತಾ ನಿಮಗೆ? ಜಾಸ್ತಿ ಮಾತು, ಜಾಸ್ತಿ ಆಹಾರ ಸೇವನೆ, ಜಾಸ್ತಿ ಇನ್ನೇನೋ ಆಹಾರ ಸೇವನೆ, ಮತ್ತು ಜಾಸ್ತಿ ಆಹಾರ, ಒಳ್ಳೆ ಒಳ್ಳೆ ಕೆಟ್ಟ ಕೆಟ್ಟ ಆಹಾರವನ್ನು ತಿನ್ನೋದ್ರಿಂದ ರಕ್ತ ಕೆಟ್ಟಿರುತ್ತೆ. ಮನುಷ್ಯನಲ್ಲಿ ಮುಖ್ಯವಾಗಿ ರಕ್ತ ಕೆಟ್ಟು ಹೋಯಿತು ಅಂದರೆ ಅವನ ಆಲೋಚನೆ, ಅವನ ದೃಷ್ಟಿ ಪ್ರತಿಯೊಂದು ಕೆಡ್ತಾ ಹೋಗ್ತದೆ. ಅರ್ಥ ಆಯ್ತಾ? ಮೂಲ ಕಾರಣನೇ ಅದು ಇವತ್ತಿನ ದಿನ. ಇಲ್ಲದೇ ಇರೋ ಆಹಾರಗಳನ್ನು ತಿಂದ್ಕೊಂಡು ರೋಗಿಗಳಾಗಿ ಬದಲಾಗ್ತಾರೆ ಮನುಷ್ಯರು. ಆಹಾರ ಒಂದೇ ಅಲ್ಲ, ಮತ್ತು ಮನುಷ್ಯನಲ್ಲಿ ಇವತ್ತಿನ ದಿನ ದೇಹ ಸಂಪರ್ಕ ಕೂಡ ಹಾಗೆ ಇದೆಯಲ್ವ? ದೇಹ ಸಂಪರ್ಕ ಅಂದರೆ ಗೊತ್ತಾಯ್ತಾ? ದೈಹಿಕ ಸಂಬಂಧಗಳು, ಎಷ್ಟೋ ಜನರ ಜೊತೆ ದೈಹಿಕ ಸಂಬಂಧಗಳು, ಇದೆಲ್ಲ ಒಳ್ಳೇದಲ್ಲ ಇದು ಮನುಷ್ಯನಿಗೆ. ತುಂಬ ಅದರಿಂದ ಆಗುವಂಥ ಎಫೆಕ್ಟ್ಗಳು ತುಂಬ ಇದೆ. ಅದರಿಂದ ಮನುಷ್ಯನ ಆಲೋಚನೆ ಬದಲಾಗುತ್ತೆ, ಅವರ ಕರ್ಮಗಳು ಹರಿದು ಬರ್ತಾ ಇರುತ್ತೆ. ನೀವು ಎಷ್ಟು ಜನರ ಜೊತೆ ಸಂಬಂಧ ಬೆಳೆಸ್ತೀರ ಅಷ್ಟು ಕರ್ಮಗಳು. ಈಗ ನೋಡಿ, ಒಂದು ಹೆಣ್ಣಿನ ಪರಿಸ್ಥಿತಿ ಪಾಪ ಎಷ್ಟೆಲ್ಲ ಕಷ್ಟ ಇದೆ ಇವತ್ತು ಅಂತ. ಹೆಣ್ಣಿಗೆ ಸುಖ ಇದೆಯಾ ಇಲ್ಲಿ? ಅವರು ವಯಸ್ಸಿಗೆ ಬಂದ್ಲು ಅಂದರೆ ಅವರಿಗೆ ಎಷ್ಟೆಲ್ಲ ಮಾನಸಿಕ ಕಿರುಕುಳ ನಡೀತದೆ ಜೀವನದಲ್ಲಿ ಒಂದು ಹೆಣ್ಣಿಗೆ. ಒಂದು ಹೆಣ್ಣಾಗಿ ಯೋಚನೆ ಮಾಡಿದ್ರೆ ಆ ಹೆಣ್ಣಿನ ಜೀವನ ಯಾಕಾರು ಬೇಕಪ್ಪ ಅನ್ನುವಷ್ಟು ಹಿಂಸೆ, ಮನಸ್ಸಿಗೆ ಕಷ್ಟ ಕಷ್ಟ ಆಗುತ್ತೆ. ಮೊದಲೇ ದಿನಗಳಲ್ಲಾದರೂ ಅಷ್ಟು ಹಿಂಸೆ ಇರಲಿಲ್ಲ ಹೆಣ್ಣಿಗೆ. ಹೆಣ್ಣು ಅಂದರೆ ಜಗನ್ಮಾತೆಯ ತಾಯಿ ಶಕ್ತಿ, ಅಷ್ಟು ಪವರ್ ಇರ್ತಾ ಇತ್ತು ಹೆಣ್ಣಿನಲ್ಲಿ. ಅಂದರೆ ಹೆಣ್ಣಲ್ಲೂ ಕೂಡ ಸಿದ್ಧಿ ಸಾಧಕರು ಸಾಧನೆ ಮಾಡಿ ಅವರ ದೇಹವನ್ನು ಯಾವ ರೀತಿ ಕಾಪಾಡ್ಕೊಳ್ಬೇಕು ಅನ್ನುವಂತಹ ಅದಕ್ಕೂ ಮೀರಿದ ಶಕ್ತಿ ಅವರಲ್ಲಿ ಇರ್ತಾ ಇತ್ತು. ದೈವಶಕ್ತಿ ಪವರ್, ಅಷ್ಟು ಪವರ್ ಇರ್ತಾ ಇತ್ತು, ಸ್ಪಿರಿಚುವಲ್ ಪವರ್, ಅರ್ಥ ಆಯ್ತಾ? ಆಗ ಅವರು ಅವ್ರ ದೇಹವನ್ನು ಕಾಪಾಡ್ಕೊಳ್ಳಿಕ್ಕೆ ಗೊತ್ತಿತ್ತು, ಅವ್ರಿಗೆ ಕರಾಟೆ ಗೊತ್ತಿತ್ತು, ಅವ್ರಿಗೆ ಕರಾಟೆನೂ ಗೊತ್ತಿತ್ತು, ಅವರಿಗೆ ಖಡ್ಗ ತಗೊಂಡು ಅವರ ದೇಹಕ್ಕಾಗಿರಲಿ, ಅವರ ದೇಹವನ್ನು ಆಸೆ ಪಟ್ಟವರಿಗಾಗಿರಲಿ, ಅಥವಾ ಅವರಿಗೇನೋ ತೊಂದರೆ ಕೊಡೋಕೆ ಬಂದವರಾಗಿರಲಿ, ಅಥವಾ ಅವರ ಶೀಲವನ್ನು ಕೆಡ್ಸಕ್ಕೆ ಬಂದವರಿಗಾಗಿರಲಿ, ಅವರಿಗೆ ತಕ್ಕ ಪಾಠವನ್ನು ಕಲಿಸಿ ಅವರ ತಲೆಯನ್ನೇ ತೆಗೆಯುವಂತಹ ಶಕ್ತಿ ಅವರಲ್ಲಿತ್ತು. ಮೊದಲಿನ ದಿನಗಳ ಹೆಂಗಸರಲ್ಲೂ ಇತ್ತು, ಹೆಣ್ಮಕ್ಳಲ್ಲೂ ಇತ್ತು. ಯಾಕಂದರೆ ಅಷ್ಟು ವಿದ್ಯೆಗಳನ್ನು ಕಲಿಸ್ತಾ ಇದ್ರು ಗುರುಗಳು, ಸಿದ್ಧಿಗಳು, ಸಾಧಕರು. ಆದರೆ ಇವತ್ತಿನ ದಿನ ಇವತ್ತಿನ ದಿನ ಏನು ಕಲಿಸ್ತಾ ಇದ್ದಾರೆ ಮಕ್ಕಳಿಗೆ? ಇಂಗ್ಲೀಷ್ ಕಲಿ, ಜಾಬ್ ಮಾಡು, ದುಡ್ಡು ಬೇಕು, ನೀ ಏನಾದರೂ ಮಾಡು, ಒಟ್ಟಿನಲ್ಲಿ ನನಗೆ ದುಡ್ಡು ಬೇಕು ಅಂತ ತಂದೆ ತಾಯಿ ಕೂಡ ಆರ್ಡ್ರ್ ಮಾಡಿರ್ತಾರೆ. ಹಾಂ, ಅಷ್ಟು ಭಾರ, ಅಷ್ಟು ಸಾಲ, ದುಡ್ಡಿಗೋಸ್ಕರ ಇವತ್ತಿನ ದಿನ ಯಾವ ಕೆಲಸಕ್ಕೆ ಬೇಕಾದರೂ ಇಳಿಯುವಂತಹ ಪರಿಸ್ಥಿತಿ ಇವತ್ತಿನ ದಿನ ಹೆಣ್ಣುಮಕ್ಕಳಿಗೆ ನಿರ್ಧಾರ ಆಗಿದೆ. ಅರ್ಥ ಆಯ್ತಾ?
ಒಳ್ಳೆ ದಾರಿಯಲ್ಲಿ ಹೋಗಬೇಕು ಅಂದ್ರೂ ಅದಕ್ಕೆ ಒಂದು ಅವಕಾಶ ಇಲ್ಲ, ಅದಕ್ಕೊಂದು ಒಳ್ಳೆಯ ಗುರು ಇಲ್ಲ, ಅದಕ್ಕೊಂದು ಒಳ್ಳೆಯ ಮಾರ್ಗದರ್ಶನ ಇಲ್ಲ ಇವತ್ತಿನ ದಿನ. ಏನಂತಾರೆ ವೀಕ್ಷಕರೇ? ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ನಿಮ್ಮನೇಲೂ ಹೆಣ್ಮಕ್ಳಿದ್ದಾರೆ. ಇವತ್ತಿನ ದಿನ ನಮ್ಮನೆ ಹೆಣ್ಮಕ್ಳು ಅನುಭವಿಸ್ತಾ ಇರೋದು ಅದೇ, ಅರ್ಥ ಆಯ್ತಾ? ನನ್ನ ತಾಯಿ ಅನುಭವಿಸ್ತಿರೋದು ಅದೇ. ನಾನೆಲ್ಲ ನೋಡ್ಕೊಂಡು ಬಂದಿದ್ದೀನಿ, ಕಣ್ಣಾರೆ ನೋಡ್ಕೊಂಡು ಬಂದಿದ್ದೀನಿ ನಾನು ಹುಡ್ದಾಗ್ಲಿಂದ. ನನ್ನ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಮದುವೆ ಆದಮೇಲೆ, ಅರ್ಥ ಆಯ್ತಾ? ಇನ್ನು ನನ್ನ ತಂಗಿ ನನ್ನ ತಂಗಿ ಮದುವೆ ಆದಮೇಲೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅನ್ನೋದನ್ನು ನಾನು ನೋಡ್ಕೊಂಡು ಬಂದಿದ್ದೀನಿ, ಅರ್ಥ ಆಯ್ತಾ? ಹುಟ್ಟಿದ ಮೇಲೆ ಅಂದರೆ ಅಷ್ಟು ಮಾನಸಿಕ ಹಿಂಸೆ, ಅಷ್ಟು ಕಿರುಕುಳ ಹುಡುಗರಿಂದ ಗಂಡಸರಿಂದ ಇವತ್ತಿಗೂ ಇದೆ. ಒಂದು ಹೆಣ್ಣು ಮಕ್ಕಳಿಗೆ, ಒಂದು ಹೆಣ್ಣಿಗೆ ಇವತ್ತಿನ ದಿನ ಸುಖನೇ ಇಲ್ಲ. ಅಂದರೆ ಪ್ರಕೃತಿಯ ವಿರುದ್ಧ ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂದರೆ ಪ್ರಕೃತಿ ವಿರುದ್ಧ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅರ್ಥ ಆಯ್ತಾ? ಇಲ್ಲಿ ಪ್ರಕೃತಿ ನಿಯಮಗಳನ್ನು ಯಾರೂ ಪಾಲನೆ ಮಾಡ್ತಾ ಇಲ್ಲ. ಆದರೆ ಅದಕ್ಕೆ ಸರಿಯಾದ ಶಿಕ್ಷೆನ ಅದರದೇ ಆದ ರೀತಿಯಿಂದ ಅನುಭವಿಸ್ತಾ ಇದ್ದಾರೆ. ಆದರೆ ಸರಿಯಾದ ಶಿಕ್ಷೆ ಅದು ಆಗ್ತಾ ಇಲ್ಲ. ಅವರೇ ಹೆಚ್ಚಿನ ರೀತಿಯಿಂದ ಮೆರೀತಾ ಇದ್ದಾರೆ ಇವತ್ತಿನ ದಿನ. ನೋಡಿದ್ರಲ್ಲ ನಿಮಗೆ, ಕೆಟ್ಟವ್ರದ್ದೇ ಇಲ್ಲಿ ದುಷ್ಟತನದಿಂದ ಮೆರೆಯವ್ರ ಹತ್ರನೇ ದುಡ್ಡು, ದುಷ್ಟತನವನ್ನು ತೋರಿಸೋರ ಹತ್ರನೇ ಎಲ್ಲ ಪ್ರತಿಯೊಂದು ಕೂಡ. ಸರಿಯಾದ ಶಿಕ್ಷೆ ಅಂದರೆ ನಮ್ಮ ಗೌರ್ಮೆಂಟಿನ ಪ್ರಕಾರ ದುಡ್ಡಿದ್ದು ಬಿಟ್ಟರೆ ಶಿಕ್ಷೆ ಕಡಿಮೆ ಆಗುತ್ತೆ, ಅದರಿಂದ ಹೊರಗೆ ಬರ್ಬೋದು ಏನೇ ಮಾಡಿದ್ರು. ಹೀಗೆಲ್ಲ ಇದೆ ಬಿಡಿ. ಇದ್ರ ಬಗ್ಗೆ ನಾವೇನು ಮುಂದೆ ವರ್ಷದ್ರೆ ಅದು ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ಎಲ್ಲ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಹೀಗೆಲ್ಲ ವಿಚಾರಗಳು ಬರ್ತಾ ಹೋಗ್ತವೆ ವೀಕ್ಷಕರೇ. ಒಂದು ವಿಷಯ ಹೇಳಬೇಕು ಅಂದರೆ ತುಂಬ ವಿಷಯಗಳು ಬರ್ತವೆ ನೆನಪಿಗೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ರೀತಿಯ ವಿಷಯಗಳನ್ನು ತಿಳಿಸ್ಕೊಡ್ತಾನೆ ನಿಮಗೆ. ಸದ್ಯಕ್ಕೆ ಇಷ್ಟು ಸಾಕು. ಪ್ರಕೃತಿಯ ನಿಯಮಗಳನ್ನು ಪಾಲನೆ ಮಾಡ್ಕೊಳ್ತಾ ಹೋದರೆ ಇನ್ನೂ ತುಂಬ ಇದೆ. ನಾವೆಷ್ಟು ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡ್ಕೊಳ್ತೀವಿ, ಪ್ರಕೃತಿಯಲ್ಲಿ ಬೆರ್ತು ಹೋಗ್ತೀವಿ, ಆಗ ನಾವು ಹೆಚ್ಚಿನ ರೀತಿಯ ಆಯಸ್ಸು, ಆರೋಗ್ಯ, ದೇಹ ಬಲ, ಶಕ್ತಿ ಬಲ, ಆತ್ಮಬಲ ಪ್ರತಿಯೊಂದನ್ನು ಸಂಪಾದನೆ ಮಾಡಿಕೊಂಡು ಇಲ್ಲಿ ಎಲ್ಲರಂತೆ ನಾವು ನೂರೈವತ್ತು ವರ್ಷದ ಮೇಲೆ ಆರಾಮದಲ್ಲಿ ಬದುಕ್ಬೋದು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ, ಜೈ ಶ್ರೀ ದುರ್ಗಾಂಬ. ಹಾಗೆ ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ತಿಳ್ಕೊಂಡು ಆದಷ್ಟು ವಿಷಯಗಳನ್ನು ಅಳವಡಿಸ್ಕೊಂಡು ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಆರಾಮ್ನಲ್ಲಿ ದಿನ ಕಳ್ಕೊಂಡು ಸುಖ ನೆಮ್ಮದಿಯಿಂದ ಇರಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಜೈ ಶ್ರೀ.